ನಾವು ಈ ದಿನ ಕನ್ನಡದ ಮೊದಲನೇ ಗದ್ಯ ಭಾಗವಾದ ಅವರೇ ರಾಜರತ್ನಂ ಎಂಬ ಈ ಒಂದು ವಿಷಯದಲ್ಲಿ ಸಂಬಂಧಪಟ್ಟಂತಹ ವಿಚಾರ ವಿಚಾರಗಳನ್ನು ಈ ದಿನ ತಿಳಿದುಕೊಳ್ಳೋಣ. ಈ ಒಂದು ಗದ್ಯ ಭಾಗವನ್ನು ಬರೆದಿರ್ತಕ್ಕಂತಹ ಲೇಖಕರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು. ಕನ್ನಡ ನಾಡಿನ ಪ್ರಸಿದ್ಧ ಕವಿಗಳನ್ನು ಈ ಒಂದು ಚಿತ್ರಗಳ ಮೂಲಕ ಗುರ್ ಗುರುಸಿ ಅಲ್ಲ ಗುರುತಿಸಿ ಅಂತ ಗುರುತಿಸಿ ನೋಡಿ. ಕುವೆಂಪು ಅವರು, ದ ರಾ ಬೇಂದ್ರೆಯವರು, ಪು ತಿ ನರಸಿಂಹಾಚಾರ್ ಹಾಗೂ G P Rajaratnam, D V Gundappa, K S Narasimhaswamy, K S Nisar Ahmed, G S Shivarudrappa, K P Poornachandra Tejaswi ಇವರುಗಳೆಲ್ಲ ಬಹಳ ಸಾಧನೆ ಮಾಡಿರ್ತಕ್ಕಂತಹ ಕವಿಗಳು. ಲೇಖಕರ ಪರಿಚಯ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜನಿಸಿದರು. ತಂದೆ ರಾಷ್ಟ್ರಕವಿ ಕುವೆಂಪು. ಕನ್ನಡದ ಶ್ರೇಷ್ಠ ಬರಗ ಬರಹಗಾರರಲ್ಲೊಬ್ಬರಾದ ತೇಜಸ್ವಿಯವರು ಪ್ರಕೃತಿ ಹಾಗೂ ಪರಿಸರಕ್ಕೆ ಸಂಬಂಧಿಸಿದಂಥ ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಎಷ್ಟರಲ್ಲಿ ಜನಿಸಿದರು ಅಂದರೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜನಿಸ್ತಾರೆ. ತಂದೆ ರಾಷ್ಟ್ರಕವಿ ಆಗಿರ್ತಕ್ಕಂತಹ ಕುವೆಂಪು ಅವರು ಇವರ ತಂದೆ. ಕನ್ನಡದ ಕನ್ನಡ ಕರ್ನಾಟಕದಲ್ಲೇ ಅಥವಾ ಕನ್ನಡ ಬರಹದಲ್ಲೇ ಶ್ರೇಷ್ಠ ಒಂದು ಒಂದು ಅತಿ ಹೆಚ್ಚು ಪ್ರಾಮುಖ್ಯತೆ ಹೊಂದಿರತಕ್ಕಂಥ ತೇಜಸ್ವಿಯವರು ಪ್ರಕೃತಿ ಪರಿಸರ ಅಂದರೆ ನೇ ನೈಸರ್ಗಿಕ ಅಂದರೆ ನೇಚರ್, ಇಂಗ್ಲೀಷಲ್ಲಿ ಏನಂತ ಕರಿತೀವಿ ನೇಚರ್, ಅದಕ್ಕೆ ಸಂಬಂಧಿಸಿದಂಥ ಸಂಬಂಧಿಸಿದ ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಕೃತಿಗಳು ಹುಲಿಯೂರಿನ ಸರಹದ್ದು, ನಿಗೂಢ ಮನುಷ್ಯರು, ಜುಗಾರಿ ಕ್ರಾಸ್, ಚಿದಂಬರ ರಹಸ್ಯ ಕಾದಂಬರಿಗಳು. ಇವರ ಕಾದಂಬರಿಗಳು ಯಾವೆಂದರೆ ಹುಲಿಯೂರಿನ ಸರಹದ್ದು ಮತ್ತು ನಿಗೂಢ ಮನುಷ್ಯರು ಇವುಗಳ ಇವರು ಕ ಇವರ ಕಾದಂಬರಿಗಳು. ಅಲೆಮಾರಿಯ ಅಂಡಮಾನ್ ಮತ್ತು ಮಹಾನದಿ ಸೈಲ್ ಪ್ರವಾಸ ಕಥನ, ಇದೊಂದು ಪ್ರವಾಸ ಕಥನ. ಕಾರ್ವಲೋ ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಈ ಕಾರ್ವಲೋ ಕಾದಂ ಕಾರ್ವಲೋ ಎಂಬ ಒಂದು ಕಾದಂಬರಿಗೆ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಅಬ್ಬಚೂರಿನ ಪೋಸ್ಟ್ ಆಫೀಸ್ ಮತ್ತು ತಬ್ಬರನ ಕತೆ ಚಿತ್ ಚಲನಚಿತ್ರಗಳಾಗಿವೆ. ಇವೆರಡು ಈ ಒಂದು ಕತೆಯನ್ನು ಇಟ್ಕೊಂಡು ಚಲನಚಿತ್ರವನ್ನು ತಯಾರಿಸಿದ್ದಾರೆ. ಕರ್ನಾಟಕ ಸರ್ಕಾರ ಪಂಪ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇವರಿಗೆ ಕರ್ನಾಟಕ ಸರ್ಕಾರವು ಪಂಪ ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ. ಈ ಪಾಠ ಭಾಗವನ್ನು ತೇಜಸ್ವಿಯವರ ಅಣ್ಣನ ನೆನಪು ಕೃತಿಯಿಂದ ಆರಿಸಲಾಗಿದೆ. ಈ ಒಂದು ಪಾಠವನ್ನು ಅಂದರೆ ಅವರೇ ರಾಜರತ್ನಂ ಎಂಬ ಈ ಪಾಠವನ್ನು ಅಣ್ಣನ ನೆನಪು ಎಂಬ ಒಂದು ಗದ್ಯ ಗದ್ಯ ಅಂದರೆ ಅವರ ಕೃತಿ ಒಂದು ಗ್ರಂಥದಿಂದ ಆರಿಸಿದ್ದಾರೆ. ಪದಗಳ ಅರ್ಥ ನಂತರ ನೋಡೋಣ. ಪಾಠ ಪ್ರವೇಶ. ಕೆಲವ ಕೆಲವು ವ್ಯಕ್ತಿಗಳ ಪರಿಚಯ ನಮಗೆ ನೇರವಾಗಿ ವಾಗಿರದೆ ಪರೋಕ್ಷವಾಗಿರುತ್ತದೆ. ಅವರ ಕಾರ್ಯ ಸಾಧನೆಗಳ ಬಗ್ಗೆ ಕೇಳಿ ಅಭಿಮಾನ ಹೊಂದಿರುತ್ತೇವೆ. ಕೆಲವು ವ್ಯಕ್ತಿಗಳ ಒಂದು ಮನುಷ್ಯರ ಪರಿಚಯ ನಮಗೆ ಅಂದರೆ ನೇರವಾಗಿರೋದೆ ಅಂದರೆ ನಮಗೆ ಅವರ ಮುಖ ಮುಖ ಮುಖಾಮುಖಿ ನೋಡದೇ ಇದ್ರೂ ಅವರ ಬಗ್ಗೆ ನಮಗೆ ಗೊತ್ತಿರುತ್ತೆ. ಅವರ ಕಾರ್ಯ ಸಾಧನೆಗಳು, ಅವರ ಸಾಧನೆಗಳನ್ನು ನಾವು ಕೇಳಿ ನಾವು ಅವರ ಮೇಲೆ ಅಭಿಮಾನ, ಒಂದು ಗೌರವವನ್ನು ಇಟ್ಟಿರ್ತೀವಿ. ಆದರೆ ಅವರನ್ನು ನಾವು ನೋಡಿರುವುದಿಲ್ಲ, ಅವರನ್ನು ನಾವು ನೋಡಿರಲಿಲ್ಲ, ಒಂದು ನೋಡಿರುವುದಿಲ್ಲ. ಒಂದು ವೇಳೆ ಅದೇ ವ್ಯಕ್ತಿ ಅನಿರೀಕ್ಷಿತವಾಗಿ ನಮ್ಮ ಮನೆಗೆ ಬಂದರೆ ನಾವು ಅಂತಹವರನ್ನು ನಿರ್ಲಕ್ಷಿಸುತ್ತೇವೆ. ಈಗ ಒಬ್ಬ ವ್ಯಕ್ತಿ ಆ ಇವನು ಹೊಂದಿರ್ತಾನೆ, ಅಭಿಮಾನ ಹೊಂದಿರ್ತೀವಲ್ಲ ನಾವು, ಆ ವ್ಯಕ್ತಿ ಅಂದರೆ ಆ ಮನುಷ್ಯರು ನಮ್ಮ ಮನೆಗೆ ಬಂದಾಗ ಅವರೇ ನಾನು ಅಭಿಮಾನ ಹೊಂದಿರತಕ್ಕಂಥ ವ್ಯಕ್ತಿ ಅವರೇ ಅಂತ ಗೊತ್ತಿಲ್ಲದೆ ಇರದ ಕಾರಣ ಅವರನ್ನು ನಿರ್ಲಕ್ಷಿಸುತ್ತೇವೆ, ಇಲ್ಲವೇ ಅನುಮಾನಿಸ್ತೇವೆ ಅನುಮಾನಿಸುತ್ತೇವೆ. ಅನುಮಾನಿಸಿ ಅಂದರೆ ನೀವು ಯಾರು ಏನು ಅಂತ ಪ್ರಶ್ನೆ ಮಾಡ್ತೇವೆ, ಅದು ಅನುಮಾನಿಸ್ತಾರ ಒಂದು ಸಂಗತಿ. ನಂತರ ನಂತರದಲ್ಲಿ ಆ ವ್ಯಕ್ತಿ ಯಾರೆಂಬುದು ತಿಳಿದಾಗ ನಮಗೆ ಹೇಗಾಗಬಹುದು, ಅವರು ಯಾರು, ನಾವು ಅಭಿಮಾನ ಪಡ್ತಿರ್ತಕ್ಕಂಥ ವ್ಯಕ್ತಿಯೇ ಎಂಬ ಒಂದು ವಿಚಾರ ಗೊತ್ತಾದಾಗ ಹೇಗಾಗ್ಬೋದು? ಆಗ ನಮಗಾಗುವ ಮುಜುಗರ, ಆಶ್ಚರ್ಯ, ನಾಚಿಕೆ, ಕಸಿವಿಸಿ, ಚಡಪಡಿಕೆ, ಪಶ್ಚಾತ್ತಾಪ ಹೇಳತಿರದು. ಆಗ ಆಗ್ತಕ್ಕಂಥ ನಮಗೆ ಮುಜುಗರ, ಆಶ್ಚರ್ಯ ಮತ್ತು ನಾಚಿಕೆ, ಕಸಿವಿಸಿ, ತಳಮಳ, ಚಡಪಟಿಕೆ ಅಂದರೆ ತೊದಲುವಿಕೆ, ಪಶ್ಚಾತ್ತಾಪ ಅಂದರೆ ನಮ್ಮ ತಪ್ಪಿ ಪ್ರಾಯಶ್ಚಿತ್ತವನ್ನು ಮಾಡುವುದು ನಮಗೆ ಹೇಳತೀರದು, ಅಂದರೆ ಹೇಳೋಕ್ಕೆ ಆಗಲ್ಲ, ಆ ಥರದ ಒಂದು ಸಂಗತಿ ಬರುತ್ತೆ. ಇಂತಹ ಘಟನೆಯೊಂದು ಪೂರ್ಣಚಂದ್ರ ತೇಜಸ್ವಿಯವರ ಬಾಲ್ಯದಲ್ಲಿ ನಡೆದಿದ್ದು ಅದನ್ನು ಇಲ್ಲಿ ಸ್ವಾರಸ್ಯವಾಗಿ ವಿವರಿಸಿದ್ದಾರೆ. ಆ ಒಂದು ತೇಜಸ್ವಿಯವರು ಸಣ್ಣ ಬಾಲ್ಯದಲ್ಲಿ ಈ ಒಂದು ಘಟನೆ ನಡೆದಿದ್ದು ಅದನ್ನು ಅವರು ಈ ಒಂದು ಕಥೆಯ ಮೂಲಕ ಅಂದರೆ ಈ ಒಂದು ಪಾಠದ ಮೂಲಕ ವಿವರಿಸಿದ್ದಾರೆ. ಮೊದಲೆಲ್ಲ ಯಾವತ್ತು ಅಣ್ಣನನ್ನು ನೋಡ ಬರುವರಿಂದ ನಮಗೆ ತೊಂದರೆ ಆಗಿರಲಿಲ್ಲ. ಹೆಚ್ಚೆಂದರೆ ಭಿಕ್ಷುಕರ ಕಾಟವಷ್ಟೇ ನಮಗೆ ಗೊತ್ತಿದ್ದುದು. ಅಂದರೆ ಮೊದಲೆಲ್ಲ ಯಾವತ್ತು ಅಂದರೆ ಹಿಂದೆ ನಮಗೆ ಯಾವತ್ತು ಅಣ್ಣನಿಂದ ಅಂದರೆ ಅಣ್ಣ ಅಂದರೆ ಕುವೆಂಪು, ಅಣ್ಣ ಅಂದರೆ ಇಲ್ಲಿ ಕುವೆಂಪು ಅಂತ ಅರ್ಥ. ನೋಡ ಬರುವರಿಂದ ತೊಂದರೆ ಆಗ್ತಿಲ್ಲ ಆ ಮಕ್ಕಳಿಗೆ. ಕುವೆಂಪು ಅವ್ರನ್ನ ನೋಡೋಕೆ ಬರ್ತಿದ್ರಲ್ಲ, ಅವರಿಂದ ಯಾವುದೇ ತೊಂದರೆ ಆಗ್ತಿರಲಿಲ್ಲ. ಆದರೆ ಭಿಕ್ಷುಕರ ಕಾಟ ಅಂದರೆ ಭಿಕ್ಷುಕರು ಬಂದು ಮನೆ ಹತ್ರ ಕಾಟ ಕೊಡೋದು, ಅರ್ಚೋ ಆ ಥರ ಒಂದು ತೊಂದರೆ ಇವ್ರಿಗೆ ಗೊತ್ತಿರ್ತಿತ್ತು. ಭಿಕ್ಷುಕರಿಗೆ ಭಿಕ್ಷೆ ಹಾಕುವುದು ಅವರನ್ನು ಪ್ರೋತ್ಸಾಹಿಸಿದ ಹಾಗೆ ಹಾಗೆ ಎಂದು ಒಂದು ದಿನ ಅಣ್ಣ ನಮಗೆ ಜೋರು ಮಾಡಿದರು. ಅವರು ಪ್ರೋತ್ಸಾಹಿಸಿದ ಹಾಗೆ ಅಂದರೆ ಭಿಕ್ಷುಕರಿಗೆ ಭಿಕ್ಷೆ ಹಾಕಿದ್ರೆ ಅವರನ್ನು ಪ್ರೋತ್ಸಾಹಿಸಿದ ಹಾಗೆ ಭಿಕ್ಷೆನೇ ಬೇಡ್ತಾ ಇರ್ತಾರೆ. ಮುನ್ ಅವರ ಸ್ವಂತ ಕೈ ಕ ಅಂದರೆ ದುಡಿದು ಅವರು ಸ್ವಂತ ದುಡ್ಡಿನಿಂದ ಒಂದು ನೆಲೆಯನ್ನು ಕಂಡುಕೊಳ್ಳೋದಿಲ್ಲ ಅನ್ನೋ ರೀತಿಯಲ್ಲಿ ಆ ಭಾವನೆಯಲ್ಲಿ ಮನೆಯಲ್ಲಿ ಜೋರು ಮಾಡ್ತಾರೆ, ಅಂದರೆ ತರಾಟೆಗೆ ತೆಗೆದುಕೊಳ್ತಾರೆ ಮಕ್ಕಳನ್ನು ಅವರು. ಏಕೆಂದರೆ ಅವರು ಆಶ್ರಮದಲ್ಲಿದ್ದಾಗ ಒಬ್ಬ ಹೆಳವನಿಗೆ, ಹೆಳವನ ಮೀನ್ಸ್ ಅಂಗವಿಕಲನಿಗೆ ಮೂರು ಕಾಸು ಆರು ಕಾಸು ಅಂದರೆ ಮೂರು ರೂಪಾಯಿ ಆರು ರೂಪಾಯಿ ಭಿಕ್ಷೆ ಹಾಕುತ್ತಿದ್ದರಂತೆ, ಅಂದರೆ ಭಿಕ್ಷೆಯನ್ನು ನೀಡ್ತಿದ್ದರಂತೆ. ಆಗಲೂ ಆಶ್ರಮದ ಸ್ವಾಮಿಗಳಾದ ಸಿದ್ದೇಶ್ವರಾನಂದರು ಭಿಕ್ಷಾವೃತ್ತಿಗೆ ಉತ್ತೇಜನ ನೀಡುವುದಕ್ಕೆ ಬದ್ಧ ವಿರೋಧಿಗಳಾಗಿದ್ದರು. ಅಂದರೆ ಆ ಆಶ್ರಮದ ಸ್ವಾಮಿಗಳಾದ ಸಿದ್ದೇಶ್ವರಾನಂದರು ಆ ಭಿಕ್ಷಾವೃತ್ತಿಗೆ ಅಂದರೆ ಭಿಕ್ಷೆ ಬೇಡುವುದಕ್ಕೆ ಉತ್ತೇಜನ ಅಂದರೆ ಪ್ರೋತ್ಸಾಹ ನೀಡ್ತಿರಲಿಲ್ಲ. ಬದ್ಧ ವಿರೋಧಿಗಳು. ಆ ಒಂದು ಭಿಕ್ಷಾವೃತ್ತಿಗೆ ಇವರು ವಿರೋಧಿಗಳಾಗ್ತಾರೆ ಯಾವಾಗಲೂ. ಒಮ್ಮೆ ಅಣ್ಣ ಆ ಎಳವನಿಗೆ ಭಿಕ್ಷೆ ನೀಡುತ್ತಿದ್ದಾಗ ಆಕಸ್ಮಿಕವಾಗಿ ಸಿದ್ದೇಶ್ವರಾನಂದರು ಅಲ್ಲಿಗೆ ಬಂದರು. ಅಂದರೆ ಕುವೆಂಪು ಅವರು ಆ ಒಂದು ಅಂಗವಿಕಲನಿಗೆ ದಿನ ಭಿಕ್ಷೆ ಹಾಕ್ತಿರ್ತಲ್ಲ, ಆ ಸಮಯಕ್ಕೆ ಸಿದ್ದೇಶ್ವರಾನಂದರು ಆಕಸ್ಮಿಕವಾಗಿ ಅಲ್ಲಿಗೆ ಬರ್ತಾರೆ. ಕೈಕಾಲೆಲ್ಲ ಸೊಟ್ಟ ಮಾಡಿಕೊಂಡು ಸ್ವಾಮಿ ಎಂದು ಕರುಣಾಜನಕವಾಗಿ ಅಂಗಲಾಚುತ್ತಿದ್ದ ಆ ಎಳವ ಆ ಒಂದು ಆ ಅಂಗವಿಕಲ ಮಾಡುತ್ತೆ ಮಾ ಹೇಳ್ತಿದ್ದಂಥ ಒಂದು ಸ್ವಾಮಿ ಎಂದು ಕರುಣಾಜನ ನಮಗೆ ಒಂದು ಕರುಣೆ ಬಂದು ಅವನಿಗೆ ಭಿಕ್ಷೆ ಹಾಕುವಷ್ಟು ನಮಗೆ ಒಂದು ಸಂದರ್ಭ ಮೂಡಿ ಬರುವಷ್ಟು ಆ ಒಂದು ವ್ಯಕ್ತಿ ನಮ್ಮನ್ನು ಅಂಗಲಾಚುತ್ತಿದ್ದ, ಮೀನ್ಸ್ ಬೇಡ್ತಾ ಇದ್ದ. ಸಿದ್ದೇಶ್ವರಾನಂದರು ನೋಡಿದ ಕೂಡಲೇ ಸಟ್ಟನೆ ಕೈಕಾಲುಗಳನ್ನು ನೆಟ್ಟಗೆ ಮಾಡಿಕೊಂಡು ವೇಗವಾಗಿ ಆಶ್ರಮದ ಆವರಣದಿಂದ ಆಚೆಗೆ ಓಡಿ ಹೋದನಂತೆ. ನೋಡಿ, ಅಂಗವಿಕಲ ಏನು ಮಾಡ್ದ ಅಂದರೆ ಸಿದ್ದೇಶ್ವರಾನಂದ ನೋಡ್ದ ನೋಡಿದ ಕೂಡಲೇ ಅವನು ಕೈ ಕಾಲೆಲ್ಲ ಸೊಟ್ಟ ಮಾಡಿಕೊಂಡು ಅಂದರೆ ಅಂಗ ಅಂಗವಿಕಲನ ಥರ ನಾಟಕವನ್ನು ಮಾಡ್ತಿದ್ನಲ್ಲ, ಆ ಒಂದು ನಾಟಕ ಈಗ ಬಯಲಾಗಿ ಬಯಲಾಗುತ್ತೆ. ಸಟ್ಟನೆ ಮಾಡಿಕೊಂಡು ಸ್ಟ್ರೈಟ್ ಅಂದರೆ ಮಾಮೂಲಿ ಚೆನ್ನಾಗಿ ಒಂದು ಮಾಮೂಲಿ ಕಾಮನ್ ಪೀಪಲ್ಸ್ ಅಂದರೆ ಸಾಮಾನ್ಯ ಜನ ಹೇಗಿರ್ತಾರೆ ಆ ರೀತಿ ಅವನು ಓಡಿ ಹೋಗ್ತಾನಂತೆ ವೇಗವಾಗಿ ಆಶ್ರಮದ ಆವರಣದಿಂದ. ಸಿದ್ದೇಶ್ವರಾನಂದರು ಅಣ್ಣನ ಮೂರ್ಖತನಕ್ಕೆ ಸರಿಯಾಗಿ ಛೀಮಾರಿ ಮಾಡಿದರು. ಅಂದರೆ ಸಿದ್ದೇಶ್ವರಾನಂದರು ಕುವೆಂಪು ಅವರ ಮೂರ್ಖತನಕ್ಕೆ ಅಪಮಾನಿಸುತ್ತಾರೆ, ಅವಮಾನಿಸ್ತಾರೆ. ಅಣ್ಣನಿಗೆ ದುಡ್ಡು ಕಳೆದುಕೊಂಡದಕ್ಕಿಂತ ಹೆಚ್ಚಾಗಿ ಇಷ್ಟು ದಿನ ಮೋಸ ಹೋದ್ನಲ್ಲ ಎಂಬ ಹೆಚ್ಚು ಬೇಸರ ಸಂಗತಿಯಾಗಿತ್ತು. ಅವರು ಕುವೆಂಪು ಅವರು ಅವನಿಗೆ ಭಿಕ್ಷೆ ಹಾಕಿ ನಾನು ದುಡ್ಡು ವೇಸ್ಟ್ ಮಾಡ್ಕೊಂಡನಲ್ಲ ಅನ್ನೋದಕ್ಕಿಂತ ಅವನನ್ನು ಅಂಗವಿಕಲ ಎಂದು ನಂಬಿ ನಾನು ಎಷ್ಟು ಮೋಸ ಹೋದ್ನಲ್ಲ ಎನ್ನುವುದು ಈ ಹೆಚ್ಚು ಬೇಸರದ ಸಂಗತಿಯಾಗಿತ್ತು. ಅಣ್ಣ ಆಗಾಗ್ಗೆ ನಮಗೆ ನಮಗೆ ಈ ಕತೆ ಹೇಳಿ ಭಿಕ್ಷಕ್ಕೆ ಬಂದವರೆಲ್ಲ ಸಾಧಾರಣವಾಗಿ ಮೋಸಗಾರರು ಅಥವಾ ಕದಿಯಲು ಏನಾದರೂ ಇದೆಯೇ ಎಂದು ನೋಡಿಕೊಂಡು ಹೋಗಲು ಬರುವ ಕಳ್ಳರು.
ಅಂದರೆ ಕುವೆಂಪು ಅವರು ಆಗಾಗ ಅವರಿಗೆ ಮಕ್ಕಳಿಗೆ ಕತೆ ಕತೆ ಹೇಳಬೇಕು ಹೇಳಿ ಅಂದರೆ ನೆನಪಿಸ್ದ ಹಾಗೆ ಕತೆ ಹೇಳಿ, ಭಿಕ್ಷಕ್ಕೆ ಬಂದವರೆಲ್ಲ ಸಾಧಾರಣವಾಗಿ ಕಾಮನ್ ಆಗಿ ಮೋಸಗಾರರು, ಅವರು ಮೋಸವನ್ನು ಮಾಡ್ತಕ್ಕಂಥವ್ರು ಅಥವಾ ಕದಿಯಲು ಕಳ್ಳರು, ಕದಿಯಲು ಏನಾದರೂ ಇದೆಯಾ ಸುತ್ತಮುತ್ತ, ಏನಾದರೂ ಅವರ ಮನೆಯ ಹತ್ತಿರ ಏನಾದರೂ ಒಂದು ಬೆಲೆ ಬಾಳುವ ವಸ್ತು ಇದೆಯಾ ಎಂದು ನೋಡಿಕೊಂಡು ಹೋಗಿ ಬರುವ ಕಳ್ಳರು ಅವರು ಅಂತ ಹೇಳ್ತಾರೆ. ಇಲ್ಲವೇ ದುಡಿದು ತಿನ್ನಲು ಇಷ್ಟವಿಲ್ಲದ ಸೋಮಾರಿಗಳು, ಅವರ ಸ್ವಂತ ಚ ಅಂದರೆ ಅವರು ಸಾಮಾನ್ಯ ಮನುಷ್ಯರಾಗಿದ್ದರೂ ಅವರು ದುಡಿದು ತಿನ್ನಲು ಇಷ್ಟವಿಲ್ಲದಿರ್ತಕ್ಕಂಥವರ ಸೋಮಾರಿಗಳು ಅಂತ ಹೇಳ್ತಾರೆ. ಆದ್ದರಿಂದ ಅವರಿಗೆ ಭಿಕ್ಷೆ ಹಾಕಿ ಪ್ರೋತ್ಸಾಹಿಸಬೇಡಿ ಎಂದು ಹೇಳ್ತಾರೆ. ಅವರಿಗೆ ಯಾವುದೇ ಥರ ಭಿಕ್ಷುಕರಿಗೆ ಭಿಕ್ಷೆನೇ ಹಾಕಬೇಡಿ ಅಂತ ಹೇಳ್ತಾ ಇದ್ರು. ಆದರೂ ತಮ್ಮ ಅಮ್ಮ ಅಂದರೆ ಅವರ ಅಮ್ಮ ಪೂರ್ಣಚಂದ್ರ ತೇಜಸ್ವಿ ಅವರ ಅಮ್ಮ ಮಾತ್ರ ನಮ್ಮ ಮನೆಯ ಹತ್ತಿರ ಬರುತ್ತಿದ್ದ ಎರಡು ಮೂರು ಜನ ಕುಷ್ಠರೋಗಿಗಳು ಕನಿಷ್ಠ ಕನಿಷ್ಠ ಕನಿಕರದಿಂದ ಕನಿಕರದಿಂದ ಕರುಣೆಯಿಂದ ಭಿಕ್ಷೆ ಹಾಕೇ ಹಾಕುತ್ತೀರ. ಅವರ ಮನೆ ಹತ್ರ ಬರ್ತಿ ಬರ್ತಿರ್ತಕ್ಕಂತಹ ಮೂರು ಜನ ಮೂರು ನಾಲ್ಕು ಜನ ಕುಷ್ಠರೋಗಿಗಳು. ಕುಷ್ಠರೋಗಿಗಳು ಮೀನ್ಸ್ ಅದೊಂಥರ ಕಾಯಿಲೆ, ಆ ಒಂದು ಕಾಯಿಲೆಯಿಂದ ಬಳಲುತ್ತಿರ್ತಕ್ಕಂಥ ಭಿಕ್ಷೆ ಭಿಕ್ಷುಕರಿಗೆ ಭಿಕ್ಷೆ ಹಾಕ್ತಾಯಿದ್ರು ಕರುಣೆಯಿಂದ. ನಾವು ಮಾತ್ರ ಅಣ್ಣನ ಬೋಧನೆಯನ್ನು ಶಿರಸಾವಹಿಸಿ ಯಾರು ಮನೆಗೆ ಬಂದರೂ ಮುಂದೆ ಹೋಗಪ್ಪ ಎಂದು ಕೂಗುತ್ತಿದ್ದೆವು. ಅಂದರೆ ಅವರ ಕುವೆಂಪು ಅವರು ಹೇಳ್ತಾ ಇರೋದು ಭಿಕ್ಷೆ ಭಿಕ್ಷುಕರಿಗೆ ಭಿಕ್ಷೆ ಹಾಕಬೇಡಿ ಎಂಬ ಒಂದು ಬೋಧನೆಯನ್ನು, ಅಂದರೆ ಅವರು ಹೇಳ್ತಕ್ಕಂಥ ಮಾತನ್ನು ಶಿರಸಾವಹಿಸಿ ಅಂದರೆ ಪಾಲಿಸ್ತಾ ಇದ್ರು ಕಡಾಖಂಡಿತವಾಗಿ. ಮುಂದೆ ಯಾರ ಮನೆ ಹತ್ರ ಯಾರಾದರೂ ಪರಿಚಯ ಇಲ್ಲದೆ ಇರ್ತಕ್ಕಂತಹ ಒಬ್ಬ ವ್ಯಕ್ತಿ ಬಂದರೆ ಮುಂದೆ ಹೋಗಪ್ಪ ಎಂದು ಕೂಗ್ತಾ ಇದ್ರು. ಒಂದು ಸಾರಿ ಬಿಳಿಯ ಅಡ್ಡ ಪಂಚೆ ಹಾಗೂ ಬಿಳಿಯ ಅಂಗಿ, ಮೈಮೇಲೆ ನಸುಕಂದು ದೋತ್ರ ಹೊದ್ದವರೊಬ್ಬರು ನಮ್ಮ ಮನೆ ಬಾಗಿಲು ತೆರೆಯಲು ಸಾಹಸ ಪಡುತ್ತಿದ್ದುದನ್ನು ನೋಡಿದೆವು. ಅವರ ಬಲಗ ಬಗಲ ಬಗಲಲ್ಲೊಂದು ಬಗಲಲ್ಲೊಂದು ಈ ಒಂದು ಒಂದು ವರ್ಡ್ ಕ್ರಿಟಿಕಲ್ ಅದು ಯಾವ ರೀತಿ ಒಂದು ಇದೆ ನೋಡಿ. ಬಗಲಲ್ಲೊಂದು ಮೀನ್ಸ್ ಬಲಗಡೆ ಒಂದು, ಬಗಲಲ್ಲೊಂದು ಮೀನ್ಸ್ ಬಲಗಡೆ ಇರತಕ್ಕಂಥದ್ದು, ಬಲಗಡೆ ಅದು ಒಂದು ಚೀಲ ಇರ್ತಕ್ಕಂಥದ್ದು, ದೊಡ್ಡ ಜೋಳಿಗೆಯಂಥ ಚೀಲ ಇತ್ತು. ಒಂದು ಸಾರಿ ಅವರ ಮನೆ ಹತ್ರ ಅಡ್ಡ ಪಂಚೆ, ಬಿಳಿಯ ಅಡ್ಡ ಪಂಚೆ ಗೊತ್ತಲ್ಲ, ಅಡ್ಡ ಪಂಚೆ ಅಂದರೆ ಬಿಳಿ ಪಂಚೆ ಏನು ಕಾಮನ್ ಆಗಿ ಮನುಷ್ಯರು ಉಟ್ಕೊಳ್ತಾರೆ. ಮತ್ತು ಬಿಳಿಯ ಅಂಗಿ, ಅವರ ಬಿಳಿಯ ಒಂದು ಅಂಗಿ ಮತ್ತು ಮೈ ಮೇಲೆ ನಸುಕಂದು ದೋತ್ರ ಮೀನ್ಸ್ ನಸುಕಂದು ಮೀನ್ಸ್ ಲೈಟ್ ಅಂಗಿ, ಕಂದು ಮೀನ್ಸ್ ಕಾಫಿ ಕಲರ್ ಬಣ್ಣ ಇರತಕ್ಕಂಥ ಒಂದು ದೋತ್ರವನ್ನು, ಒಂದು ಶಾಲನ್ನು ಹೊಸ್ಕೊಂಡು ಅವರ ಮನೆ ಹತ್ರ ಬಾಗಿಲ ಹತ್ರ ತೆ ಬಾಗಿಲನ್ನು ತೆರೆಯಲು ನೋಡ್ತಾರೆ. ಅಲ್ಲಿ ನೋಡ್ತಾ ಇದ್ದೀರಿ ಪಿಕ್ಚರ್, ರಾಜರತ್ನಂ ಅವರ ಚಿತ್ರವನ್ನು ನೋಡ್ತಾ ಇದ್ರಿ.
ಆ ಒಂದು ತೆರೆಯಲು ಸಾಹಸ ಪಡ್ತಾ ಇರ್ತಾರೆ. ಸಾಹಸ ಪಡೋದನ್ನು ನೋಡ್ತಾರೆ ಮಕ್ಕಳು. ಅವರ ಬಲಗಡೆ ಒಂದು ಚೀಲ, ಜೋಳಿಗೆಯಂತಹ ಚೀಲ. ಆಗಿನ ಕಾಲದಲ್ಲಿ ಆ ಥರ ಒಂದು ಚೀಲ ನೀವು ನೋಡಿದರೆ, ಇಲ್ಲಿ ಇಲ್ಲ, ತೋರಿಸ್ತಾ ಇಲ್ಲ ಅನಿಸುತ್ತೆ, ಇಲ್ಲಿ ಇಲ್ಲ, ನೋಡಿದರೆ ಗೊತ್ತಿರುತ್ತೆ ನಿಮಗೆ ಭಾಳ ಕಾಮನ್ ಆಗಿ. ಮನೆಯ ಚಿಕ್ಕ ಗೇಟನ್ನು ಕೊಂಚ ಎತ್ತಿ ಅಗುಳಿ ತೆರೆಯಬೇಕಾಗಿದ್ದರಿಂದ, ಮೀನ್ಸ್ ಕೊಂಚ ಎತ್ತಿ ತ ಎತ್ತಿ ಅಗುಳಿ ಅಂದರೆ ಅವರು ಆ ಒಂದು ಗೇಟನ್ನು, ಒಂದು ಲಾಕನ್ನು ಎತ್ತಿ ಅಗುಳಿ ಮೀನ್ಸ್ ತೆಗೆದು ಬರಬೇಕು, ತೆರೆಯಬೇಕಾಗಿದ್ದರಿಂದ ಹೊರಗಿನಿಂದ ತೆಗೆಯುವುದು ಕಷ್ಟ ಆಯಿತು. ಅಂದರೆ ಒಳಗಡೆಯಿಂದ ಅವರು ಒಂದು ಗೇಟನ್ನು ಇವಾಗ ಕಾಮ ಸಾಮಾನ್ಯವಾಗಿ ಎಲ್ಲರೂ ಮನೆಯ ಒಳಗಡೆಯಿಂದ ಒಂದು ಗೇಟನ್ನು, ಚಿಲಕವನ್ನು, ಚಿಲಕ ಅಂತೀವಲ್ಲ, ಬೋಲ್ಟ್ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಆ ಥರ ಒಂದು ಇತ್ತು. ಒಳಗಡೆಯಿಂದ ತೆಗೆಯೋಕ್ಕೆ ಆಗ್ತಿತ್ತು, ಈಚೆಯಿಂದ ತೆಗೆಯೋಕ್ಕೆ ಬಹಳ ಕಷ್ಟವಾಗಿತ್ತು. ಅವರನ್ನು ನೋಡಿದ ಚೈತ್ರ ಮುಂದೆ ಹೋಗಪ್ಪ ಎಂದು ಕೂಗಿದ. ಚೈತ್ರ ಮೀನ್ಸ್ ಕುವೆಂಪು ಅವರ ಮಗಳು ಅಂತ ನಾನು ಭಾವಿಸಿದ್ದೇನೆ. ಅವರ ಮುಂದೆ ಹೋಗಪ್ಪ ಎಂದು ಕೂಗ್ತಾರೆ. ಆದರೂ ಆ ವ್ಯಕ್ತಿ ತಮ್ಮ ಗೇಟು ತೆಗೆಯುವ ಪ್ರಯತ್ನ ಮುಂದುವರಿಸು ಮರೆಸಿದ್ದನು. ಮೀನ್ಸ್ ರಾಜರತ್ನಂ ಅವರು ಆ ಒಂದು ಗೇಟನ್ನು ತೆಗೆಯಲು ಇವರು ಮುಂದೆ ಹೋಗಪ್ಪ ಅಂದರೂ ಕೂಡ ಆ ಗೇಟನ್ನು ತೆಗೆಯಲು ಪ್ರಯತ್ನ ಪಡ್ತಿದ್ರು, ಮತ್ತೆ ಮತ್ತೆ ಪ್ರಯತ್ನ ಪಡ್ತಾನೇ ಇದ್ದರು. ನೋಡಿ ನಾವೆಲ್ಲರೂ ಸಾಮೂಹಿಕವಾಗಿ ಮುಂದೆ ಹೋಗಪ್ಪ ಎಂದು ಕಿರುಚಿದೆವು. ಅವರೆಲ್ಲ ನೋಡಿಬಿಟ್ಟು ಕಿರ್ಚ್ತಾ ಇದ್ರು, ಮುಂದೆ ಹೋಗಪ್ಪ ಮುಂದೆ ಹೋಗಪ್ಪ ಅಂತ. ಆದರೂ ಅವರು ಹೋಗ್ತಿರ್ಲಿಲ್ಲ. ಆಮೇಲೂ ಅವರು ನಿಂತೇ ಇದ್ದರು. ನೋಡಿ ನಾವು ಅಣ್ಣನಿಗೆ ಚಾಡಿ ಹೇಳಲು ಒಳಗಡೆ ಹೋದೆವು. ಅವರು ಹಾಗೆ ತೆಗೆದನು ಪ್ರಯತ್ನ ಪಡ್ತಕ್ಕಂತಹ ಒಂದು ಸನ್ನಿವೇಶನ ನೋಡಿ ಇವರು ಹೋಗಲ್ಲ ಎಂದು ಭಾವಿಸಿ ಅಣ್ಣ ಅಂದರೆ ಕುವೆಂಪು ಅವರ ಹತ್ರ ಚಾಡಿ ಹೇಳೋಕ್ಕೆ ಹೋಗ್ತಾರೆ. ಬಂದ ವ್ಯಕ್ತಿ ಏನು ಭಿಕ್ಷುಕರ ಭಿಕ್ಷುಕರ ರೀತಿ ಕೊಳಕು ಬಟ್ಟೆಯಲ್ಲಿ ಭಿಕ್ಷಾಪಾತ್ರೆ ಹಿಡಿದವರಲ್ಲ. ಬಂದ ವ್ಯಕ್ತಿ ಏನು ಅಂದರೆ ಅವ್ರು ಬಂದಿರತಕ್ಕಂಥ ವ್ಯಕ್ತಿ ಭಿಕ್ಷುಕರ ರೀತಿ ಕೊಳಕು ಬಟ್ಟೆ ಅಲ್ಲ, ಭಿಕ್ಷುಕರ ರೀತಿ ಕೊಳಕು ಬಟ್ಟೆ ಹಾಕಿರಲಿಲ್ಲ. ಒಂದು ಸಾಮಾನ್ಯ ಮನುಷ್ಯ ಉಟ್ಕೊಳ್ತಕ್ಕಂಥ ಬಟ್ಟೆಯನ್ನು ಉಟ್ಟಿದ್ರು. ಭಿಕ್ಷಾ ಪಾತ್ರೆಯನ್ನು ಹಿಡಿದಿರಲಿಲ್ಲ ಅವರು. ಭಿಕ್ಷಾ ಬೇಡವರು ಸಾಮಾನ್ಯವಾಗಿ ಒಂದು ಪಾತ್ರೆ ಹಿಡಿದಿರ್ತಾರೆ, ಪ್ಲೇಟನ್ನು ಹಿಡಿದಿರ್ತಾರೆ, ಆದ ಯಾವುದೇ ಒಂದು ಸಾಮಗ್ರಿಯನ್ನು ಹಿಡ್ದಿರಲಿಲ್ಲ.
ಆದರೆ ಅನೇಕ ದಾಸಯ್ಯಗಳು ದಾಸಯ್ಯಗಳು ಮಾರಿ ಭಕ್ತರು, ದಾಸಯ್ಯಗಳು ಮೀನ್ಸ್ ದಾಸರು ಅಂತ ನಾವೆಲ್ಲ ಈಗ ಕರಿತೀವಿ. ದಾಸಯ್ಯಗಳು ಅಂದರೆ ನಿಮಗೆಲ್ಲ ಗೊತ್ತಿರುತ್ತೆ. ಮಾರಿ ಭಕ್ತರು ಅಂದರೆ ದೇವಿಯ ಭಕ್ತರು. ಎಂತೆಂತಹವಕ್ಕೂ ಚಂದ ವಸೂಲಿ ಮಾಡಲು ಬರುವವರು ಟ್ರಿಮಗ್ಗಿಯ ಬಟ್ಟೆ ಹಾಕಿಕೊಂಡು ಭಿಕ್ಷಾಟನೆಗೆ ಬರುತ್ತಿದ್ದುದರಿಂದ ನಾವು ನಮಗೆ ಗುರುತು ಪರಿಚಯ ಇಲ್ಲದೆ ಮನೆಯೊಳಗೆ ಬರುವವರನ್ನೆಲ್ಲ ಮುಂದೆ ಕಳಿಸಬೇಕಾದ ಭಿಕ್ಷದವರೆಂದೇ ತೀರ್ಮಾನಿಸಿ ಕೂಗುತ್ತಿದ್ದೆವು. ನೋಡಿ, ಅವರು ಆ ಭಕ್ತರು, ಮಾರಿ ಭಕ್ತರು ಅಥವಾ ದಾಸಯ್ಯಗಳು ಚಂದ ವಸೂಲಿ ಅಂದರೆ ನಾವು ಏನ ಇವಾಗ ನಮ್ಮ ಹಳ್ಳಿಯ ಕಡೆ ಗಣಪತಿಯನ್ನು ಕೂರಿಸ ಗಣಪತಿ ಹಬ್ಬದ ದಿನ ನಾವು ಚಂದ ವಸೂಲಿ ಮಾಡೋಕೆ ಬರ್ತಾರೆ. ನಾವು ಗಣಪತಿ ಕುಣಿಸ್ತೀವಿ, ಅಣ್ಣ ನಮಗೆ ಒಂದು ಇಷ್ಟು ಕಾಸು ಕೊಡಿ, ನಮಗೆ ಸಹಾಯ ಆಗುತ್ತೆ ಅಂತ ಚಂದ ವಸೂಲಿಗೆ ಬರ್ತಾರಲ್ಲ. ಟ್ರಿಮಾಗಿಯ ಬಟ್ಟೆ, ಟ್ರಿಮಾಗಿಯ ಬಟ್ಟೆ, ಟ್ರಿಮಾಗಿಯ ಬಟ್ಟೆ ಅಂದರೆ ಚೆನ್ನಾಗಿರುವ ಚೆನ್ನಾಗಿರುವ ಬಟ್ಟೆ ಹಾಕೊಂಡು ಬರ್ತಾರೆ. ಭಿಕ್ಷಾಟನೆಗೆ ಬರುತ್ತಿದ್ದರಿಂದ ಚೆನ್ನಾಗಿರುವ ಬಟ್ಟೆಯನ್ನು ಒದ್ದು ನಾವು ಭಿಕ್ಷುಕರಲ್ಲ, ಸಾಮಾನ್ಯ ವ್ಯಕ್ತಿಗಳು ಅಂತ ಅಂದ್ಕೊಂಡು ಬರ್ತಾರೆ. ಅವರಿಗೆ ನಾವು ನಮಗೆ ಗುರುತು ಪರಿಚಯದ ಇಲ್ಲ, ಅವ್ರಿಗೆ ಪರಿಚಯ ಇಲ್ಲದೇ ಇರೋ ಅಂತಹ ವ್ಯಕ್ತಿಗಳನ್ನು ಅವ್ರ ಮನೆಯೊಳಗೆ ಬರ್ತಕ್ಕಂಥವ್ರನ್ನೆಲ್ಲ ಮುಂದೆ ಹೋಗಿ ಕಳಿಸ್ತಾ ಇದ್ರು. ತೀರ್ಮಾನ ಭಿಕ್ಷುಕರೆಂದು ತೀರ್ಮಾನಿಸಿ ಕಳಿಸ್ತಾ ಇದ್ರು, ಕೂಗ್ತಾ ಇದ್ರು. ಅಣ್ಣನ ಬಳಿ ಹೋಗಿ ಯಾವನೋ ಒಬ್ಬ ಮುಂದೆ ಹೋಗು ಅಂದ್ರು ಹೋಗದೆ ನಿಂತೇ ಇದ್ದಾನೆ. ಅಂದರೆ ಅವರ ಕುವೆಂಪು ಅವರ ಹತ್ರ ಹೋಗಿ, ಅಪ್ಪ ಯಾವನೋ ಒಬ್ಬ ಅಂದರೆ ಯಾರೋ ಒಬ್ಬ ಬಂದು ನಮ್ಮ ಮನೆ ಮುಂದೆ ನಿಂತೇ ಇದ್ದಾರೆ, ನಾವು ಮುಂದೆ ಹೋಗಪ್ಪ ಅಂತ ಕೂಗಿದ್ರು ಅವರು ಹೋಗ್ತಾ ಇಲ್ಲ, ಅಲ್ಲೇ ನಿಂತಾರೆ ಎಂದು ಚಾಡಿ ಹೇಳ್ತಾರೆ. ಆಗ ಅಣ್ಣ ಹೊರಗೆ ಬಂದು ನೋಡಿದವರೇ ಅವರು ಗುರುತು ಹಿಡಿದು ಓ ಬನ್ನಿ ಬನ್ನಿ ಅಂತ ಕರೀತಾರೆ. ಅಂದರೆ ಅವರು ಕುವೆಂಪು ಅವರು ಬಂದು ನೋಡ್ತಾರಲ್ಲ, ಯಾರಪ್ಪ ಇದು ಹಿಂಗೆ ಹೇಳ್ತಾರ ಮಕ್ಕಳು ಅಂತ ಹೋಗಿ ನೋಡಿದ ತಕ್ಷಣ ಅವರ ತನ್ನ ತಕ್ಷಣಕ್ಕೆ ಕೂಡಲೇ ಹೋ ಬನ್ನಿ ಬನ್ನಿ ಎಂದೆನ್ನುತ್ತಾ ಅವರೇ ಸರಸರ ಮುಂದುವರೆದು ಗೇಟು ತೆಗೆದು ದಟ ಪಂಚೆಯ ಮನುಷ್ಯನನ್ನು ಕರೆದುಕೊಂಡು ಬಂದರು. ಅಂದರೆ ಆ ಒಂದು ಪಂಚೆಯನ್ನು ಉಟ್ಟುಕೊಂಡಿರ್ತಕ್ಕಂಥ ಮನುಷ್ಯನನ್ನು ಅವರೇ ಹೋಗಿ ಬೇಗ ಹೋಗಿ ಗೇಟ್ ತೆಗೆದು ಕರ್ಕೊ ಬರ್ತಾರೆ. ಆಗ ಮಕ್ಕಳಿಗೆ ಆಶ್ಚರ್ಯ ಆಗುತ್ತೆ. ಮುಂದೆ ಹೋಗು ಎಂದು ಹೇಳಿದ ಮನುಷ್ಯನಿಗೆ ಸಿಕ್ಕ ಮರ್ಯಾದೆಯನ್ನು ನೋಡಿ ನಾವು ಅಪ್ರತಿಭರಾಗಿ ನಿಂತಿದ್ದೆವು. ಆ ಅವರ ಮಕ್ಕಳು ನಾ ಮುಂದೆ ಹೋಗಪ್ಪ ಎಂತಹ ಒಂದು ಮುಂದೆ ಹೋಗಪ್ಪ ಅಂತ ಹೇಳ್ತಾ ಇದ್ದಾರಲ್ಲ, ಅಪ್ರತಿಭರಾಗಿ ಮೀನ್ಸ್ ಆಶ್ಚರ್ಯಚಕಿತರಾಗಿ ನಿಂತಿರ್ತಾರೆ. ಬಂದಂಥ ಏನು ಪುಟ್ಟಪ್ಪ, ಮನೆಗೆ ಬಂದವರ ಮುಂದೆ ಕಳಿಸಿಬಿಡಿ ಎಂದು ಹೇಳಿದ್ದೀರಾ? ಬಂದಂತಹ ಒಂದು ವ್ಯಕ್ತಿ, ಏನು ಪುಟ್ಟಪ್ಪ, ನಿಮ್ಮ ಮನೆಗೆ ಬಂದು ಬರ್ ಬರ್ತಕ್ಕಂಥ ವ್ಯಕ್ತಿಗಳನ್ನ ಮುಂದೆ ಹೋಗಿ ಹೋಗ್ಬಿಡಿ ಅಂತ ಹೇಳಿ ಅಂತ ನಿಮ್ಮ ಮಕ್ಕಳಿಗೆ ಹೇಳ್ಕೊಟ್ಬಿಟ್ಟಿದ್ದೀರಾ ಅಂತ ತಮಾಷೆ ಮಾಡ್ತಾರೆ. ತಮಾಷೆ ಏನೋ ಕೇಳಿದರು. ಅದಕ್ಕೆ ಅಣ್ಣ ನಮ್ಮ ಕಡೆ ತಿರುಗಿ, ಇವರು ಯಾರು ಗೊತ್ತಾ ಅಂತ ಕೇಳ್ತಾರೆ. ಮಕ್ಕಳನ್ನ ಕೇಳ್ತಾರೆ. ನಮಗೇನು ಗೊತ್ತು ಅಂತ ಇವರು ಹೇಳ್ತಾರೆ. ನಮಗೆ ಗೊತ್ತಿದ್ದರೆ ನಾವ್ಯಾಕೆ ಮುಂದೆ ಹೋಗು ಎಂದು ಹೇಳುತ್ತಿದ್ದೆವು ಅಂತ ಹೇಳ್ತಾರೆ. ನಾವು ನಮ್ಗೆ ಗೊತ್ತಿರೋ ಯಾಕೆ ಯಾಕಣ್ಣ ನಾವು ಅವ್ರನ್ನ ಹೋಗು ಅಂತ ಹೇಳ್ತಾ ಇದ್ವಿ ಅಂತ ಕೇಳ್ತಾರೆ. ನಮ್ಮ ಪಿಳಿ ಪಿಳಿ ಕಣ್ಣುಗಳನ್ನು ನೋಡಿ ನಿಮ್ಮ ಪುಸ್ತಕದಲ್ಲಿ ಬಣ್ಣದ ತಗಡಿನ ತುತ್ತೂರಿ ಕಾಸಿಗೆ ಕೊಂಡನು ಕಸ್ತೂರಿ ಓದಿದ್ದಿರಲ್ಲ, ಅವರೇ ಇದನ್ನು ಬರೆದವರು ಎಂದರು. ನಮ್ಮ ಪಿಳಿ ಪಿಳಿ ಕಣ್ಣನ್ನು, ಮಕ್ಕಳ ಸಣ್ಣ ಸಣ್ಣ ಪಿಳಿ ಪಿಳಿ ಅಂತ ಮುಚ್ಚಿ ತೆಗೆಯುವುದನ್ನು ಪಿಳಿ ಪಿಳಿ ಅಂತ ಕರೀತಾರೆ. ಆ ಥರ ಒಂದು ಕಣ್ಣುಗಳನ್ನು ನೋಡಿ ನಿಮ್ಮ ಪುಸ್ತಕದಲ್ಲಿ, ಅಂದರೆ ಆ ಒಂದು ತರಗತಿಯ ಒಂದು ಪುಸ್ತಕದಲ್ಲಿ ಬರೆದಿರ್ತಕ್ಕಂಥ ಬಣ್ಣದ ತಗಡಿನ ತುತ್ತೂರಿ ಕಾಸಿಕೊಂಡು ಕಸ್ತೂರಿ ಈ ಪೊಯಮನ್ನು, ಅಂದರೆ ಒಂದು ಪದ್ಯವನ್ನು ಸುಮಾರು ಆಲ್ಮೋಸ್ಟ್ ಆಲ್ ಅಂದರೆ ಎಲ್ಲರೂ ಓದಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ಅವರೇ ಅದನ್ನು ಬರೆದವರು, ಅಂದರೆ ರಾಜರತ್ನಂ ಇವರೇ ಬರೆದವರು, ಅವರೇ ರಾಜರತ್ನಂ. ನಾವು ಅವರಿ ಅವರಿಗೂ ಕವಿತೆಗಳು ಸಹ ಹುಡುಗರು, ಮಕ್ಕಳು, ಮರ ಗಿಡ ಇರುವಂತೆ ಪ್ರಪಂಚದಲ್ಲಿರುವ ವಸ್ತುಗಳು ಎಂದು ತಿಳಿದವರು. ಅಂದರೆ ರಾಜರತ್ನಂ ನಾವು ಅವರಿಗೆ ಅವರಿಗೂ ಕವಿತೆಗಳ ಸಹ ಹುಡುಗರು, ಅಂದರೆ ಕವಿತೆಗೆ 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 ಸಹ ಹುಡುಗರು. ಸಹ ಹುಡುಗರು ಮೀನ್ಸ್ ಅವರ ಕವಿತೆಗೆ ಸಹ ಮಾ ಸಹಾಯ ಮಾಡ್ತಕ್ಕಂಥ ಹುಡುಗರು, ಮಕ್ಕಳು, ಮರ ಗಿಡ ಇರುವಂತೆ ಪ್ರಪಂಚದಲ್ಲಿರುವ ವಸ್ತುಗಳನ್ನು ಎಂದು ತಿಳಿದರೆ. ಅವರು ಮರ ಗಿಡ ಪ್ರಪಂಚದ ವಸ್ತುಗಳ ಮೇಲೆ ಬಹಳ ಒಂದು ಕವಿತೆಗಳನ್ನು ಬರೆಯುತ್ತಿದ್ದರು. ಕವಿತೆಗಳನ್ನು ಕವಿಗಳು ಬರೆಯುತ್ತಾರೆ ಎಂದು ತಿಳಿದಿದ್ದೆ ಅವತ್ತು. ಆಮೇಲಿಂದ ನಾವು ಕವಿತೆ ಓದುವಾಗಲೆಲ್ಲ ಕವಿತೆ ಓದುವಾಗಲೆಲ್ಲ ಕವಿತೆ ಓದುವಾಗಲೆಲ್ಲ ಅವ್ರಿಗೆ ಅದು ಮುಗಿದ ಮೇಲೆ ಕೆಳಗೆ ಕೊಟ್ಟಿರುವ ಕವಿಯ ಹೆಸರನ್ನು ಬಾಯಿಪಾಠ ಮಾಡಿಕೊಂಡು ಕಿರುಚುತ್ತಿದ್ದೆವು. ಅಂದರೆ ಅವರು ಒಂದು ಪುಸ್ತಕದಲ್ಲಿ ಬರ್ತಕ್ಕಂಥ ಪೊಯಮ್ಮಿನ ಒಂದು ಲೇಖಕರ ಒಂದು ಹೆಸರನ್ನು ಬಾಯಿಪಾಠ ಅಂದರೆ ಮೀನ್ಸ್ ಗಟ್, ಇಂಗ್ಲೀಷಲ್ಲಿ ಗಟ್ ಮಾಡ್ತೀವಿ ಅಂತ ಹೇಳ್ತೀವಲ್ವ ನಾವು ಶಾಲೆಗಳಲ್ಲಿ, ಆ ಥರ ಒಂದು ಬಾಯಿಪಾಠ ಮಾಡಿಕೊಂಡು ಜೋರಾಗಿ ಕಿರುಚ್ತಾಯಿದ್ರು. ರಾಜರತ್ನಂ ಆಮೇಲೆ ಯಾವಾಗಲಾದರೂ ಮನೆಗೆ ಬಂದಾಗ ನಮ್ಮನ್ನು ಕಂಡರೆ ಏನರಪ್ಪ ಒಳಗೆ ಬರಬಹುದು, ಮುಂದೆ ಹೋಗಬೇಕೋ ಎಂದು ತಮಾಷೆ ಮಾಡ್ತಾಯಿದ್ರು. ನಾವು ಒಳಗೆ ಬರಬೇಕೋ ಇಲ್ಲ ಮುಂದೆ ಹೋಗಬೇಕೋ.